ಹೊಡಿಬೇಡ ಮಾವ ಹೊಡಿಬೇಡ, ಮನೆ ಮುಂದ ಹಣ್ಣ ಹೊಡಿಬೇಡ, ಹೊಡಿಬೇಡ ಮಾವ ಹೊಡಿಬೇಡ, ಮನೆ ಮುಂದ ಹಣ್ಣ ಹೊಡಿಬೇಡ. ನಮ್ಮವ್ವಗ ಬರ್ತೈತಿ ನೋಡಕ ಸೌಂಡ ಮ್ಯಾಲ ತಿಳ್ಕೊಂತಾನ, ನಿನ್ನ ಗಾಡಿ ಬಂತದ ಸೌಂಡ ಮ್ಯಾಲ ತಿಳ್ಕೊಂತಾನ. ಕಡಬೇಡ ನೀ ಕಡಬೇಡ, ಹಿಂಗ ನನ್ನ ಕಡಬೇಡ, ಓಡಬೇಡ ನೀ ಓಡಬೇಡ, ನೋಡಿ ಒಳಗ ಓಡಬೇಡ, ಇಷ್ಟ್ಯಾಕ ಅಂಜಾತಿ ಗಿಡ್ಡ ಗಿಳಿಯ, ನಾಗಬೇಕ ನಿಮ್ಮ ಪುನಳಿಯ, ಎ ನಾಗಬೇಕ ನಿಮ್ಮ ಪುನಳಿಯ, ನಾಗಬೇಕ ನಿಮ್ಮ ಪುನಳಿಯ, ಎ ನಾಗಬೇಕ ನಿಮ್ಮ ಪುನಳಿಯ. ಹೊಡಿಬೇಡ ಮಾವ ಹೊಡಿಬೇಡ, ಮನೆ ಮುಂದ ಹಣ್ಣ ಹೊಡಿಬೇಡ, ಕಡಬೇಡ ನೀ ಕಡಬೇಡ, ನನ್ನ ಹಿಂಗ ಕಡಬೇಡ. ಹೊರಗ ಬರುಮಾಟ ಆರ ಹೊಡಿಯಾವ, ಕೈಯಾಗ ಸಿಕ್ಕಾರ ಕಲ್ಲ ಕಡಿಯಾವ. ಸಿರಿ ಉಟ್ಟುಕೊಂಡ ಮೈಲ ಮಾಡಬ್ಯಾಡ, ದೂರ ನಿಂತುಕೊಂಡ ಪೋಸ ಕೊಡಬ್ಯಾಡ.
ಥೋ, ಜಾತ್ರೆಗೆ ಏನೇನು ನೋಡೋಕ್ ವರ್ಮ್ ಬಂತು.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಏನಾಗತ್ತೈತಂತ ಅವಂಗ?
ಎಲ್ಲಾ ಕಡೆ ನೀರು ಬರಾಕತ್ತಂತ ಅವನಿಗೆ.
ತಕೋ ಪೊಟ್ಟು ತಕೋ
ಅದು
ತಕೋ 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 ಹೇಳ್ತೀನ.
ಏ ಇಲ್ಲಂದ್ರೆ ಹೇಳ, ವಾಟ್ಸಪ್ದಾಗ ಅವನ ಶೇರ್ ಮಾಡ್ತಾನೆ.
ಮತ್ತೆ ಟೇಟಸ್ಗೆ ಇಡ್ಬೇಕಾ ನೀವ್ ಹೇಳ್ತೀವಿ ನೋಡ. ಏ ಭಾವ,
ಓ
ಬಾವ ಅಂತಾಳೇನು ಬಾಡೆ ಅಂತಾಳೋ ದಿಕ್ಕ ತಿಳಿಯಂಗ ಆಯ್ತು ನನಗೆ.
ನೀವು ಹೇಳಿದ ಹಾಗೆ ಹೌದಿನಲ್ಲಿ ಮುಳುಗಿ ಒಂದೇ ಒಂದು ಸೀರೆಯನ್ನು ಕಟ್ಟಿಕೊಂಡು ಬಂದಿದ್ದೀನಿ.
ಹ್ಮ್
ಇವತ್ತಿಷ್ಟು ಸಾಕು.
ಸಾಕು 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 ಸಾಕು.
ಇನ್ನೊಂದಿಟ್ಟು ಹೆಚ್ಚಿಗೆ ಮಾಡಿದ್ರೆ ಅಂದ್ರೆ ಕುಂತವ್ರು ಐದು ಮಂದಿ ಆ ಕಡೆ ಎದ್ದ ಹೋಗ್ಬಿಡ್ತಾರೆ ಮತ್ತೆ.
ಭಾವ, ಅವನಿಗೆ ಸರಿಯಾಗಿ ಹೇಳಿ,
ಹ್ಮ್
ಏ
ಇದೇ ನಾ ಮಾಟ, ನಾ ಮಾಟೇ ನಾ
ಶಾ ಶಾ ಆ ಸಮ ಸಮ.
ಆ! ನೀ ಯಾಕೆ ಮುಟ್ಟಿತ್ತಲ್ಲ ಪಿಸರ?
ನಿಮ್ಮ ಮಗಳಿಲ್ಲಲ್ರಿ ತಿಕ್ಕಾಕ,
ಒಟ್ಟು ಇನ್ನೊಬ್ಬರು ತಿಕ್ಕಿ ಸಮಾಧಾನ ಪಡ್ಕೊಂಡು ಅನ್ನಿ.
ಒಡ ತಿಕ್ತಿರ್ಬೇಕು ಯಾರ್ದಾದ್ರೆ ಏನು.
ಹಗಲಂತೂ ಒಟ್ಟ ನಮ್ಮ ಭಾವನೆಯನ್ನು ಮುಟ್ಟಂಗಿಲ್ಲ.
ಮತ್ತೆ ಯಾವಾಗ ಮುಡ್ತಾನ?
ಅವೇ ನಾ ಹೇಳಿದ್ದು ಹೊಳೆ ಮುಳುಗಿ ಬಂದ್ರೆ ಹೌಸ್ನಾಗ ಯಾಕೆ ಮುಳುಗಾಕ ಹೋಗಿದ್ದಿ?
ಭಾವ, ನಮ್ಮ ಮನೆಯ ಆಸುಪಾಸು ಯಾವ ಹೊಳೆ ಹಳ್ಳಗಳ ಕಾಣಲಿಲ್ಲ, ಅದಕ್ಕಾಗಿ ಇವನ ಹೌಸಿನಲ್ಲಿ ಮುಳುಗಿ ಬಂದಿದ್ದೇನೆ.
ಹಾ
ಸೊದ್ದಾದ್ ನೋಡು, ಅವ್ರ ಮನೆ ಹೌಸು ಗಬ್ಬೆ ಬಿಸಿದೆ. ಯಾಕೆ ನಮ್ಮ ಮನ್ಯಾಗ ಹೌಸ್ ಇದ್ದಿದ್ದಿಲ್ಲನ?
ನಮ್ಮ ಮನ್ಯಾಗ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಮಾತ್ರ ಇದೆ.
ಪುಣ್ಯ ಅದ್ರಾಗಿಂದ ಎದ್ದು ಹೊರಗೆ ಬರೋ ಮುಂದೆ ಸೇಮ್ ಹಂದಿ ಗಟ್ರದಾಗ ಬಾಯಿ ಹಾಕಿ ಎದ್ದು ಬಂದಂಗ ಆಗೈತಿ.
ಏ ಭಾವ, ಅವನಿಗೆ ಸರಿಯಾಗಿ ಹೇಳಿ, ಇದೇ ನಾ ಮಾತಾ ನಾ ಮಾತೇ ನಾ
ಶಾಂತಿ ಶಾಂತಿ.
ಬಾ ಗಿಟ್ಟರಿ ಏಟೈತಿ ಬಾ.
ಒಟ್ಟು ಎಲ್ಲರ ಮುಳುಗಿ ಎದ್ದು ಬಂದಿಲ್ಲ, ಚಲೋ ಆತು. ಹಿಡ್ಕೋ ಇದನ್ನ.
ಆ, ಏನಿದು?
ಲಾಸ್ಟ್ ಬಾಯಾಗ ಬಂದಂಗ ಆತವ.
ಇದು ಶ್ರೀಗಂಧದಲ್ಲಿ ಕೆತ್ತಿಸಿಕೊಂಡು ತಂದಂತ ಗೂಟ.
ಇಷ್ಟು ದಿನ ನನ್ನ ಜೊತೆ ಇದ್ದಿದ್ದಕ್ಕೂ ಸಾರ್ಥಕವಾಯಿತು.
ಹೌದು,
ಯಾಕವ್ ಹೆಂಗಂತಿ?
ಸಟ್ಟಾಗೋ ಸೈಜನ್ನೇ ತಂದಿದ್ದೀರಲ್ಲ.
ಹಾ
ಶ್ರೀಗಂಧದ ವಾಸನೆ ತುಂಬಾ ಚೆನ್ನಾಗಿ ಬರುತ್ತಿದೆ ಅಂತ ಹೇಳಿ.
ಹಾ ನಮ್ಮ ಹಂಗ ಇರ್ತಾವ, ಘಮ ಘಮನ ಅಂತಿರ್ತಾವ.
ಏನು? ಹೌದು, ಈಗ ಅದನ್ನ ತಗೊಂಡು ನಾವೆಲ್ಲರೂ ಏನ್ ಮಾಡೋದು?
ಹೋಗಿ ಹಿಂದೆ ಸಮುದಾಯ ಭವನ ಐತಿ, ತಗೊಂಡ್ ಕುಂತ್ ಬಿಡ ಅಲ್ಲಿ.
ಭಾವ, ಅವನಿಗೆ ಸರಿಯಾಗಿ ಹೇಳಿ, ಇದೇ ನಾ ಮಾತಾ ನಾ ಮಾತೇನ ಬಾ. ನಿನ್ನ ತುರಿದು ತುಪ್ಪನ ತಿನ್ನಿಸ್ತಿಲ್ವಾ?
ಅವೇ ಆಗ ಅಲ್ಲಿ ಕಾಣಿದ್ರ ಗುಡ್ಡ, ಆ ಗುಡ್ಡದ ತುತ್ತು ತುದಿಯಾಗಿ ಇದನ್ನ ಬಡ್ದು ಬಂದ್ರ ಶ್ರೀಕೃಷ್ಣ ಕನಸಿನಾಗ ಬರ್ತಾನವೇ. ಹ್ಮ್ ಅಲ್ಲೇ ಕಾಣ.
ಅವನ ಬಡದು ಬಂದಂಗ ಕಾಣುತ್ತ, ಅದಕ್ಕೆ ನೆನಪು ಮಾಡ್ಕೊಳಕತ್ತಾನ.
ಅಷ್ಟು ಎತ್ತರವಾದ ಬೆಟ್ಟವನ್ನು ನನ್ನ ಕೈಲಿ ಹತ್ತಕ್ಕಾಗತ್ತೆ?
ಸಾಧ್ಯನೇ ಇಲ್ಲ.
ಇಲ್ಲೇ ಯಾವ್ದಾದ್ರೂ ಒಂದು ಜೋಡು ಗುಡ್ಡವನ್ನು ನೋಡಿ ಅದರ ಮಧ್ಯಭಾಗದಲ್ಲಿ ಇದನ್ನು ಬಡಿದು ಟಣಕ್ಕನೆ ಚಿಗಿದು ಬಿಡೋಣ. ಓಕೆ, ತಾಲಿ ಬಜಾ ತಾಲಿ ಬಜಾ.
ಇಲ್ಲೇನು ಮಂಗ್ಯಾನ ಆಟ ಆಡ್ಸಾಕತ್ತೇನು? ತಾಲಿ ಬಜಾರ್ ತಾಲಿ ಬಜಾರ್.
ನಿನಗೆ ಕೃಷ್ಣ ದರ್ಶನ ಆಗ್ಬೇಕು ಬೇಡ? ನಿನ್ನ ಮಗಳಿಗೆ ಒಳ್ಳೆಯವರ ಹುಡುಕ್ಬೇಕು ಬೇಡ?
ನಿಮ್ಮ ಅವಂದು ಗ್ರಹಣ ಆದಂಗ ಆಗೈತಿ ಇಲ್ಲಿ, ಹುಣ್ಣಿಮೆ ಚಂದ್ರ ತಿಕ್ಕಿ.
ರೀ, ನಮ್ ದೊಡ್ಡಮ್ಮನ್ ಏನಾದ್ರು ನೋಡಿದ್ರೇನ್ರಿ?
ಓರಿ ಯಪ್ಪ ನೋಡಿದೆ ಇವತ್ತಾಕಿ ನೋಡಿ ಮೂರು ದಿವಸ ಜಳಕ ಆದ್ರ ಆತ್ ನಂದಿಲ್ಲ ಅಂದ್ರೆ ಬರೋದ ಇಲ್ಲ ನನಗ.
ಆ
ಈಗ ಒಬ್ಬಕಿನ ಹೋದಳ್ರಿ ಆಕಿ, ಒಬ್ಬಕ್ಕೆ ಅಕ್ಕಳಂತ ನಿಮ್ಮಪ್ಪ ಸಂಧ್ಯಾಗ ಒಯ್ದಾನ ಆಕಿನ.
ರೀ, ನಮ್ ದೊಡ್ಡಮ್ಮನ್ ಬಗ್ಗೆ ಹಾಗ ಮಾತಾಡಕ್ ಹೋಗ್ಬೇಡ್ರಿ.
ಯಾಕ?
ಅವರು ಅಂತವ್ರಲ್ಲ.
ಮತ್ ನಾವೇನ್ ಆಕಿ ಹಂತಕಿ ಅದಾಳ ಅಂತ ಹೇಳಿದ್ವಿ?
ಆ,
ಏ ನಿಮ್ಮ ಮಾತಿನ ಮುಂಚೆ ಅಂದೆ, ಮಮ್ಮ ಮಾತಾಡಿಸಿದ್ದಕ್ಕೆ ನನಗ ಕೆಳಗೆ ಹಾಕಿ ಗುಮ್ಮಿ ಹೋದ್ರು.
ನಿಮ್ಮನ್ನ ಗುಮ್ಮಿ ಹೋದ್ಲ ಅಂತದ್ ನೀವೇನ್ ಮಾಡಿದ್ರಿ?
ಹ್ಮ್ ಅವ್ರ ಗೂಟ ಮುಟ್ಟಿದ್ದಕ್ಕ
ಆ
ಆ ಅಂದ್ರ ನಿಮ್ಮ ಅಪ್ಪ ಗೂಟ ಉಲ್ಟಾ ಕೊಟ್ಟಿದ್ನ, ಅದನ್ನ ಸೀದಾ ಕೊಟ್ಟಿದ್ದಕ್ಕೆ ಗುಮ್ಮಿ ಹಾದ್ರಿ.
ನೀವು ಹಂಗ ಮಾಡ್ತೀರಿ.
ಹೆಂಗ್ರಿ?
ಮೊದಲ ನಮ್ ದೊಡಮ್ಮ ಮಡಿ ಉಡಿ ಹೋಗಿ ಹೋಗಿ ಆಕಿ ಸಾಮಾನ್ಗೆ ಯಾಕ್ ಕೈ ಹಾಕ್ತೀರಿ?
ಆ ನಾ ಯಾವಾಗ ನಿಮ್ಮ ಅವನು ಸಾಮಾನು ಕೈ ಹಾಕಿದೆ?
ಆ ಮುಟ್ಟಿಲ್ಲ ನೀವ?
ಏನ್ ಮುಟ್ಟೀನಿ?
ಮೊನ್ನೆ ಆಕಿ ಗುಂಡಿ ಮುಟ್ಟಿದ್ರಿ, ಇವತ್ತು ಆಕಿ ಗೂಟ ಮುಟ್ಟಿದ್ರಿ.
ಹೌದು.
ಹಿಂಗ ಆಗ್ತಾ ಹೋದ್ರ ನಮ್ ಮದಿವಿ ಆ ಶ್ರೀಕೃಷ್ಣನ ಮಾಡಿಸ್ಬೇಕು.
ಏನೇನೇನು
ನಮ್ಮ ಮದಿವಿ ಆ ಶ್ರೀಕೃಷ್ಣನ ಮಾಡಿಸ್ಬೇಕು.
ನೀವ್ ಇಷ್ಟು ಹೇಳಕತ್ರಿ ಅಂದ್ರೆ ಇವತ್ತು ಕೃಷ್ಣ ಗ್ಯಾರಂಟಿ ಬಂದ ಬರ್ತಾನೆ ಇವತ್ತು. ಆದ್ರ ನಂದೊಂದು ಕರಾರ್ ಕಂಡೀಷನ್, ನೀವು ಮನ್ಯಾಗ ಇವತ್ತು ಮಕ್ಕಳು ಮುಂದ ಬಾಗ್ಲ ತೆರ್ಕೊಂಡ್ ಮಕ್ಕೋರಿ.
ಏನ? ಏ ಯಾಕ್ಲೆ ಪಿಸ್ರು ನನ್ ಮಗನ, ಎಲ್ ತಿಂಡಿ ಎಲ್ ಮೈಯಾಗಿಂದ ಎಲ್ ಬಾಳ ಬಾಳ ಮಾತಾಡ್ತೀಳ, ಕಿತ್ತು ಕೈಯಾಗ ಕೊಡ್ತೀನಿ ನಾಲಿಗೆ.
ಯಾಕ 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 ಏನ್ರಿ ತಪ್ಪು ತಿಳ್ಕೊಬ್ಯಾಡ್ರಿ. ಈಗ ಕೃಷ್ಣನ ದರ್ಶನ ಆಗ್ಬೇಕು ಬೇಡ ನಿಮ್ಗ.
ಆ
ಅವ ಬಂದ ವರ ಕೊಟ್ಟನಂತಂದ್ರ ನಿಮ್ ದೊಡ್ಡಮ್ಮ ನಾ ಇದ್ದಲ್ಲಿ ಬಂದು ನನಗೆ ಕಾಲ್ ತೊಳೆದು ನನ್ನ ಮಗಳು ನೀನ ಮದ್ವೆ ಆಗ್ಬೇಕನ್ನಕ. ಹಂಗ ಮಾಡ್ಲಿಲ್ಲ ನನ್ನ ಹೆಸರು ಗಂಗಾಧರನ ಅಲ್ಲ.
ನೀವ್ ಹೇಳ್ದಂಗೆ ಏನಾರ ಆದ್ರ ನಾವಿಬ್ರು ಬಾನಿನಲ್ಲಿ ಹಕ್ಕಿಯಾಗಿ ಹಾರೋಣ.
ಹಿಂಗ ಕಾಗಿ ಹಾರಾಡ್ತಾವ ಹಿಂಗ. ಹಂಗ ಹಾರಾಡ್ದ ಬೇಡ. ನನ್ನ ನವಿಲಿನ ಹಂಗ ನನ್ನ ನರ್ತನ ಮಾಡೋಣಂತ.
ಕರಿ ಕಂಬಳಿ ಕರಿ ಕಂಬಳಿ ಬುಡುಕಣಿ ಹಾಸೆ, ಕರಿ ಕಂಬಳಿ ಬುಡುಕಣಿ ಹಾಸೆ, ಮಾಡೋಣ ಟೈಮ್ ಪಾಸೆ.
ಸಂಜ್ಞಾನಿಯದಿಯ ಬಾಳ ಬಿರುಸ, ಸಂಜ್ಞಾನಿಯದಿಯ ಬಾಳ ಬಿರುಸ, ಮಾಡಲಿ ಕರೆಂಟ ಪಾಸ.
ಕರಿಗಡಬ ಕೊಡತೇನ ಬಾರ ಸೌಕಾಸ.
ಗಾಡಿ ಹೊಡಿಯ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ.
ಹಾ ಹೌದು. ಏ ಮಳ್ಳೆ ಏ ಮಳ್ಳೆ ಸುಳ್ಳ ಯಾಕೆ
ನೀ ಬಿರುಸ.
ನನ್ನ ಹರಸೆ.
ಪುಣ್ಯ ಚಾಚುನು ತಿನ್ನಕ ಕರೆದರು ಆಚನ್ಯ, ಏ ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ.
ಎಂಟು ನಂಬರ್ ಲೂನಾರ್ಸ್. ಕೃಷ್ಣ, ನೀವು ಲೂನಾರ್ಸ್ ಉಪಯೋಗಿಸ್ತೀರಾ?
ಆ ಭಾಗ್ಯ ಅದು ಕಟ್ಟಿಗೆ ಯೂಸ್ ಮಾಡಿ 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 ಸವ್ಯಾಕತ್ವು ಅವು. ಅದಕ್ಕೆ ಲೂನಾರ್ಸ್ ಮೇಂಟೈನ್ ಮಾಡಕತ್ತೀವಿ.
ಇನ್ನು ಮೇಲಿಂದ ಲೂನಾರ್ಸ್ ಉಪಯೋಗಿಸ್ಬೇಡಿ, ಬಾಟಾ ಉಪಯೋಗಿಸಿ, ಒಳ್ಳೆ ಕ್ವಾಲಿಟಿ.
ಮತ್ತೆ ಇಲ್ಲಿ ಜಾಗದ ಬಾಡಿಗೆ ಕಟ್ಟಕ್ ಆಗೋಲ್ತಂತ ಹೊಯ್ಕೊಳಕತ್ತೀವಿ ನಾವು.
ಎದ್ರ ಬಾಡಿಗೆ
ಅದು ಜಗತ್ತೇ ಒಂದು ಮನೆ ಅಲ್ವೇ?
ನಿನಗೆ ನೀನೇ ಸಾಟಿ ಲೀಲಾಮಯ್ಯ.
ಆ ಭಾಗ್ಯ, ನಾನು ನಿನ್ನ ಮಗಳಿಗೆ ವರ ಹುಡುಕಿ ಕೊಡುತ್ತಿದ್ದೆ.
ಹೇಳು ಕೃಷ್ಣ, ಯಾಕೆ ಬಿಟ್ಟೆ?
ಆದ್ರೆ ನೀವು ನನ್ನ ಶಿಷ್ಯನನ್ನು ಅವಮಾನಿಸಿದ್ದಕ್ಕಾಗಿ ಗೊತ್ತಾಗ್ಲಿಲ್ವೇ?
ಯಾರು ನಿನ್ನ ಶಿಷ್ಯ?
ಅವತ್ತು ಗುಡ್ಡದ ತುದಿಗೆ ಹೋಗಿ ಗೂಟ ಪಡೆದು ಬರುವಾಗ ಮಾರ್ಗ ಮಧ್ಯದಲ್ಲಿ ಕೆಳಗೆ ಹಾಕಿ ಗುಮ್ಮಿದೆಯಲ್ಲ.
ಅವ ಕರಿ ಇಡ್ಲಿ ಗಂಗೆ.
ಯಾರು?
ಮುಚ್ಚಬಾಯ್, ಅವನಿಗೆ ಗಂಗೆ ಅಲ್ಲ, ಅವನೇ ನನ್ನ ಹತ್ತೊಂಬತ್ತನೇ ಅವತಾರ.
ಮತ್ತ ಕೃಷ್ಣ, ನಿನಗಿರುವುದೇ ಹತ್ತು ಅವತಾರ, ಇನ್ನು ಒಂಬತ್ತು ಅವತಾರ ಹೇಗೆ ಬಂದು?
ಅದು ದ್ವಾಪರ ಯುಗದಲ್ಲಿ, ಕಲಿಯುಗದಲ್ಲಿ ಒಂಬತ್ತು ನಾನೇ ಎಕ್ಸ್ಟ್ರಾ ಬೆಳೆಸ್ಕೊಂಡಿನ ಅವನು.
ಇದು ಹಾ
ಅದಕ್ಕೆ ಏನಾದ್ರೂ ಮಾಡಿ ನಿನ್ನ ಮಗಳನ್ನು ಅವನಿಗೆ ಕಾಲಿಗೆ ಬಿದ್ದನ್ನು ಅವನಿಗೆ ಕಾಲಿಗೆ ಬಿದ್ದಾದ್ರೂ ಕೊಟ್ಟು ಮದುವೆ ಮಾಡು.
ಆಯ್ತು ಕೃಷ್ಣ, ನೀನು ಹೇಗೆ ಹೇಳ್ತೀವೋ ಹಾಗೆ ಕೇಳುತ್ತೇನೆ.
ಹೌದಾ? ಹಾಗಾದ್ರೆ ನಾನಿನ್ನು ಹೋಗಿ ಬರ್ಲೆ?
ಹೊಂಟೇನ?
ಹ್ಮ್.
ಒಂದೆರಡು ತಾಸು ಮುಕ್ಕೊಂಡು ಹೋಗ್ಬೇಕಿಲ್ಲ
ಒಬ್ಬ ಇದ್ರಾಗ
ನಿನಗೆ ನಡೀತದೆ.
ಚಿಂಗ್ ಚಿಂಗ್ ನಾರಾಕತ್ತದ.
ಇಲ್ಲ, ಅದಕ್ಕೆ ಸೇಂಟ್ ಹಾಕಿದ್ದೇನೆ.
ಯಾವುದು ಬಿನಾ ಗ್ಯಾಸು ಅಲ್ಲ.
ಫಾಗ್. ಎಸ್.
ನಾವು ನನಗದು ಹಿಡ್ಸಂಗಿಲ್ಲ.
ಮತ್ತೆ
ಮೇಲಾಗಿ ನನಗೆ ಏಳು ಪುಟದ ಸರ್ಪದ ಮೇಲೆ ಮಲಗಿ ರೂಢಿ.
ಇಲ್ಲಿ ಯಾವ ಏಳು ಫೂಟ ಇಲ್ಲ ಸರ್, ಏನಾದ್ರೂ ಎರಡೂವರೆ ಮೂರು ಫೂಟ್ ಅಟ್ಟ. ಒಂದು ಕೆಲಸ ಮಾಡು, ಈಗ ಸದ್ಯಕ್ಕೆ ನಾನೇ ನಿನ್ನ ಸರ್ಪವೆಂದು ತಿಳಿದು ನನ್ನ ಮೇಲೆ ಪವಡಿಸು.
ಏನು? ಹಾ,
ತಾಳಿ ಹೂವು ಪದಿಯಿಂದ ಜಾರಿ ಜಾರಿ ಹೊರ ಬಂದ, ನಾಗಿನಿ ನಾನಾದಾಗ ನನ್ನ ರಸ ಬಂದಾಗ ಕದ್ದೋಡುವೆಯೋ ಮುದ್ದಾಡುವೆಯೋ. ನಾಗಿನ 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 ನಾಗಿನ
ಮುಚ್ಚು ಬಾಯ್. ಈ ನಮ್ನಿ ಅಳ್ಳಾಡಿಸಿದ್ರೆ ನಾನು ಹೇಗೆ ಪೌಡಿಸೋದು?
ನೀಲಿ ಮುಕ್ಕೋನಿ, ನಾ ಹೆಡಿ ಅಟ್ಟ ಅಳಗಾಡಿಸ್ತೀನಿ.
ಹಾ, ಏ ಯಾರಿಗ್ ಗೊತ್ತು ಮಕ್ಕಳ ಮ್ಯಾಗ ಏನೇನು ಅಳ್ಳಾಡಿಸ್ತೇನೆ ನೀನು?
ಕೃಷ್ಣ
ನಾವಲ್ಲೇ.
ಬಂದ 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 ಬಂದ. ದೊಡಮ್ಮ, ಯಾರ ಜೊತೆ ಮಾತಾಡಕತ್ತಿ?
ಯಮ್ಮ, ಕೃಷ್ಣ ಬಂದಿದ್ದಾನಮ್ಮ, ಕೃಷ್ಣ ಬಂದಿದ್ದಾನೆ.
ಎಲ್ಲಿ ಬಂದಾನ?
ಫೋನ್ ಹಚ್ಚಿದ್ದೀವಿ, ಬರ್ತಾನಂತ ಕೃಷ್ಣ.
ಎಲ್ಲಿ ಬಂದಾನ?
ಏನು ಕೃಷ್ಣ ಕಾಣುತ್ತಿರುವೆ?
ಇಲ್ಲ.
ಮೂರು ಫೂಟು ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ಕೃಷ್ಣ
ಹಾ ಹಾ,
ನೋಡಮ್ಮ, ನನ್ನ ಕೃಷ್ಣ ಎಷ್ಟು ಚಂದ ಕೊಳಲು ಊದ್ತಾ ಇದ್ದಾನೆ.
ಯವ್ವ, ನನಗೆ ಯಾವ ಪಿಪಿ ಸೌಂಡ್ ಕೇಳವಲ್ದು.
ಆಕೆಗೆ ಬೇರೆ ಕೊಳಲ್ ಮ್ಯಾಗ ಲಕ್ಷ ಐತಿ ಇವತ್ತ. ಬಾಳ ಭಯ ಭಕ್ತಿ. ಈ ನಮ್ನಿ ಹೆಂಗ್ ಸುಧಾರಣೆ ಅದೀನಿ.
ನಮ್ ದೊಡವ ಹೇಳಲ್ರಿ,
ಕಲಾನಿ ಅದ ಈಗ ಏನ್ ಹೇಳಿದ್ ಅಂತ ಕೇಳ್ಕೊಂಬರಕ್ ಹೊಂಟಿದ್ದೆ.
ಮದ್ವೆ ಆದ್ಮೇಲೆ ಗಂಡನೇ ತೀರು, ಗಂಡನಿಗೆ ಏನು ಅನ್ಬಾರ್ದು, ಅವ್ರು ಏನೋ ಅಂದ್ರು ಸುಮ್ಮನೆ ಇರ್ಬೇಕಂತ ಹೇಳ್ಯಾರ್ರಿ. ಹ್ಮ್ ಹ್ಞೂ ರೀ.
ಇಷ್ಟೆಲ್ಲ ಹೇಳಿದ, ಮತ್ತೇನೇನು ಹೇಳ್ಯಾಳ?
ಮತ್ತ ಗಂಡ ಎಲ್ಲಾರು ಹೋಗಿ ಮನೆ ಬಂದಾಗ ರೂಮಿಗೆ ಕರ್ಕೊಂಡ್ ಹೋಗಿ
ಮೆಟ್ಟನೆ ಹೊಡಿ ಅಂದಾಳಲ್ಲ.
ಇಲ್ರಿ, ಕಾಲ್ ತೊಳೆದು ಪೂಜೆ ಮಾಡ್ಬೇಕಂತ ಹೇಳ್ಯಾರ.
ಹ್ಮ್ ಹ್ಮ್
ಹಾ, ಮತ್ತ ಸುಳ್ಳು ಹೇಳ್ಬಾರ್ದು ಅಂತ ಹೇಳ್ಯಾರ್ರಿ.
ಹ್ಮ್ ನೀವು ಒಟ್ಟ ಸುಳ್ಳ ಹೇಳಿಲ್ಲ.
ಇಲ್ಲಪ್ಪ, ನಾ ಹೇಳಲಿಲ್ಲ.
ಮತ್ತ ನಿಮ್ದು ದೊಡ್ಡಮ್ಮನ ಮುಂದೆ ಕನಸ್ನಾಗ ಕೃಷ್ಣ ಬರ್ತಾನ, ಒಬ್ಬ ಬಂದ ನಿಂಗೆ ವರ ಕೊಡ್ತಾನ ಅಂತ ಹೇಳಿದ್ದು ಸು- ಸುಳ್ಳನ ಮತ್ತ?
ನಾ ಹೇಳಿನಿ ಆ ಸುಳ್ಳು?
ಹ್ಮ್.
ನೀವು ನಮ್ ದೊಡ್ಡಮ್ಮ ಸುಳ್ಳು ಹೇಳಿ ಮೋಸ ಮಾಡಿ ನನ್ನ ಮದುವೆ ಆಗಿ.
ಸ- ಸಾವಿರ ಸುಳ್ಳು ಹೇಳಿ ಒಂದು ಮದೆ ಅದಿವಿ ಮಾಡೋ ಅಂದಾರ.
ಹಾ.
ನಾ ಹೇಳಿದ್ದ ಒಂದ ಸುಳ್ಳು. ಆ ಆಟ್ರಾಗ ಮದ್ವಿ ಮಾಡ್ಕೊಂಬಿಟ್ವಿ.
ಹೌದಾ?
ಹೋಲ್ ಬಿಡು, ಇದೇನಿದ?
ಕೊಡಿರಿ.
ಏನ?
ಹಾಲು.
ಹಾಲೇನ್ಲಿ ಆಲ್ಕೋಹಾಲ್ ರೇಂಜ್ ಕೊಡಕತ್ತಿಯಲ್ಲ ಅದನ್ನ.
ಹ್ಮ್.
ಏನೇನ್ ಹಾಕಿ?
ಇದ್ರಾಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಏಲಕ್ಕಿ.
ಹಾ, ಇದು ಯಾವ ಗಿಡದಾಗ ಬೆಳಿತಾರಲೇ ಅದನ್ನ?
ಏಲಕ್ಕಿ ರೀ, ಏಲಕ್ಕಿ.
ಯವ್ವಾ, ಪದೇ ಪದೇ ಅನ್ಬಾಡ, ನನಗೆ ಮತ್ತೆ ಒದ್ದಂಗ ಆಗತೈತಿ.
ಹಾ, ನಿಮ್ ಬಾಡಿ ಬಾಳ ಹೀಟ್ ಆಗೈತಲ್ಲ, ಅದಕ್ಕೆ ತಂಪು ಮಾಡಕ್ ನಾನ ಏಲಕ್ಕಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿನಿ.
ಜೀವನದಾಗ ಹಾಲು ಕುಡಿಬಾರ್ದು, ಹಂಗ ಮಾಡಕತ್ತಾಳ ಆಕಿ.
ಹ್ಮ್, ಕುಡೀರಿ.
ಹಾ, ಇದನ್ನ ಯಾರು ಹೇಳಿದ್ರ?
ನಮ್ ದೊಡ್ಡವನ ಹೇಳಲ್ರಿ.
ಲಾ ಕಳ್ಳಿ, ನಿನಕ್ಕಿಂತ ನಿಮ್ ದೊಡ್ಡಮ್ಮದ ಗನ ಜೀವ ನನ್ನ ಮೇಲೆ.
ಹ್ಮ್.
ಆಕಿನೂ ಒಂದು ಕೈ.
ಎತ್ತು ನಿನ್ನ ಗಾಂಡೀವ.
ಏನ್ ಎದ್ದಳವಲ್ತು ಬಿಡಬಯ್ಯ, ಅದು ಏನ್ ಮಾಡೋದು?
ಒಂದ್ ಹೆಣ್ಣು ಏನ್ ಬೇಕಾದ್ರೂ ಸಹಿಸ್ಕೊಂತಾಳ, ಆದ್ರೆ ಇನ್ನೊಂದ್ ಹೆಣ್ಣು ಬರೋದು ಮಾತ್ರ ಸಹಿಸ್ಕೊಳಂಗಿಲ್ಲ.
ಹಾ, ಅದಕ್ಕ ಅವ್ರಿದ್ದಲ್ಲೇ ನಾವು ಹೋಗಿ ಬರ್ತೀವಿ.
ಏನ್
ತಪ್ಪು ತಿಳ್ಕೊಬೇಡ. ಹಲೋ, ಬೈಲೆ ಕುಂದ್ರ, ಎದ್ದೇಳ. ನಡ್ಯಾ ಒಳಗ ಬೇ. ಅಯ್ಯಯ್ಯೋ, ಇದೇನು ಮರ, ಕ್ಯಾಡ್ಬರಿ ಚಾಕ್ಲೇಟ್ ಇದ್ದಂಗೆ ಐತಲ್ಲ ಅದು. ಏ, ನಮ್ಮ ಹೊಡ್ತಕ್ಕೆ ತಡಿದು ಡೌಟ್. ಹೌದು, ಚ- ಚಮಚ ತೊಗೊಂಬಂದು ಅಳ್ಳಾಡ್ಸಕ್ ಆ ಕಡೆ ಗಪ್ಪ ಆದ್ಲಲ್ಲ. ಇರ್ಲಿ, ಗೃಹಲಕ್ಷ್ಮಿ ರೊಕ್ಕ ನೋಡಮ್ ತರ್ರಿ.
ಅಲಾ ನಿಮ್ಮವ್ರ ಮಂಗ್ಯನ ಮಕ್ಕಳ, ಪಾಪ ಆಕಳದಂತಿರೋದ್ರ ಭಾಗ್ಯಾಗ ಮೋಸ ಮಾಡ್ತೀರಾ ಮಂಗ್ಯನ ಮಕ್ಕಳ. ಅವತ್ತ ಯಾರ ಸಲ ಕೇಳ್ದಾಗ ಗೊತ್ತೈತೆ ನೀ ಕೃಷ್ಣ ಬರ್ತಾನ ಕೃಷ್ಣ ಬರ್ತಾನ ಅಂತೇಳಿ ಬಿಡ್ತೀರ ನನ್ನ ಮಗನ. ಈಗ ನಿನ್ನ ಬಾಯಾಗ ಇಷ್ಟು ದಿವ್ಸ ಏನೇನು ಹಲಕಟ್ಕಿರಿ ಮಾಡಿ ಏನೇನು ಸುಳ್ಳು ಹೇಳಿ ನಿನ್ನ ಬಾಯಾಗ ಬೋಗಳಕ್ ಹಚ್ತೀನಿ ಮಗನ. ಅಯ್ಯ ನಾನು ಕತ್ತರ್ನಾಕ್ ನನ್ನ ಮಗ. ಇದು ಕೇರಳದಿಂದ ತಂದ ಕುಂದ ಪುಡಿ. ಈ ಪೌಡ್ರ್ ಏನ್ರ ಹಾಲ್ನ್ಯಾಗ ಹಾಕಿದ್ನಿ ಅಂದ್ರ ಇಷ್ಟು ದಿವ್ಸ ಏನೇನ ವ್ಯಕ್ತನ ಮಾಡ್ಯಾನ, ಏನೇನು ಸುಳ್ಳು ಹೇಳಿನ, ಏನೇನು ಮಾಡ್ಯಾನ ಎಲ್ಲ ತನ್ನ ಬಾಯಾಗ ಬೋಗಳ್ಬೇಕು ಮಗನ. ಹಂಗ ಮಾಡ್ತೀನಿ ಹಂಗೆ ಐತ್ ಮಗನ ಐತ್ ನಂದು. ಹಂಗೆ ಇವತ್ತೈತಿ ಬಾಗಿನ ಕೈಯಿಂದ ಮಾರಿ ಹಬ್ಬ. ಯಪ್ಪ ಯಾರು ಬಂದರ ಇಲ್ಲ ಪೋಟ್ ಆಗಲ್ಲ ಚಲೋ ಮರೆ.
ಏ ಯಾವಲೇ ನೀನೆ ತಿರುಗಿದ್ದೆ ಕಸ್ಬರಿಗೆ.
ಅವನಲ್ಲಿ ಇವಳಿಲ್ಲಿ ಮಾತಿಲ್ಲ ಕಥೆಯಿಲ್ಲ, ಎದುರೆದುರು ಬಂದಾಗ ಹೆದರ್ ಹೆದರಿ ನಿಂತಾಗ ಅಲ್ಲೇ ಆರಂಭ ಪ್ರೇಮ ಅವನಲ್ಲಿ.
ಇವನವನು ಯಾರು ಎದಿ ಹೊಡ್ಕೊಂಡು ಸಾಯ್ಬೇಕಲ್ಲ ನೋಡಿರಿಕಿನ.
ಏ
ಯಾರಿಗೆ ಭಾವ? ನಿನಗೆ ಭಾವನ, ಅವ್ರಿಗೆ ಭಾವನ ನಾನು.
ಏ ಇಷ್ಟು ದಿವಸ ಎಲ್ಲಿ ಹೋಗಿದ್ರಿ? ಏನ್ ಮಾಡಕತ್ತಿದ್ರಿ? ಎಷ್ಟು ಅಂತ ಹುಡುಕಾಡ್ಬೇಕು ನಿಮ್ಮನ್ನ.
ಈಗ ನೆನಪಾತ ನಿನ್ ನನಗ?
ಆ
ಹಾ, ಇಡ್ ದಿವ್ಸ ಎಲ್ಲಿ ಹೋಗಿತ್ತಿ ಪ್ರೀತಿ? ಈಗ ಬಂದ ಏ ಬಾಬಾ ಅಂತೇಳಿ.
ನಿಮ್ಮನ್ನ ಎಲ್ಲಾ ಕಡೆ ಹುಡುಕಾಡಿದೆ, ನಿಮ್ಮನ್ನ ಹುಡುಕ್ಲಾರ್ದ ಜಾಗವೇ ಇಲ್ಲ. ಒಂದು ಬಾರು ಬಿಟ್ಟಿಲ್ಲ ನಾನು. ಎಲ್ಲಾ ಬಾರಿನಾಗೂ ಹುಡುಕಾಡಿ ಬಂದೆ. ನಿಮ್ಮ ಸಲುವಾಗಿ ಮನ್ಯಾಗ ಒಂದು ಹಾಸಿಗೆ ಉಳಿದಿಲ್ಲ, ಎಲ್ಲ ಹರಿದು ಹೋಗ್ಯಾವ.
ಹೌದಾ? ನಾ ಇಲ್ಲಿ ಮಾರಾಟ ಮಾಡಿ ಜಾತ್ರೆಯಾಗ
ಬಾವ, ನಿಮ್ಗೆ ಹೇಳಾರ್ದಾಗೆ ನಾನು ಒಂದು ತಪ್ಪನ್ನು ಮಾಡಿದ್ದೇನೆ.
ಏನು ಮಾಡಿದೆ ನೀನೀಗ?
ನಾನೀಗ ಕಡಪಟ್ಟಿ
ಅಂದ್ರ ಮೂರ್ ತಿಂಗಳು ಗರ್ಭಿಣಿನ?
ಏ ಅವ್ರ ಮತ್ತೆ ಯಾಕೆ ಹಾಗಲ್ಲ ಬಾವ, ನಾನು ಕುಂಟು ಪಾಪು ಸೇರಿ
ಹಾ, ಅದವಳೆ ಅವ್ರಿಗೆ ಯಾಕೆ ಇಬ್ರು ಸೇರಿ ಓಡೋಗ ಸಿಕ್ಮಿಂಡಾಗಿರಿ ಹೆಂಗ?
ಹಾಗಲ್ಲ, ನಿಮ್ಗೆ ಹೇಳಾರ್ದೇಗೆ ನಿಮ್ಮ ಮಗಳ ಮದುವೆ ಮಾಡಿಬಿಟ್ಟೆ.
ಅನ್ನ ಗೊತ್ತು.
ಗೊತ್ತು? ಹಾಗಾದ್ರೆ ಲಗ್ನಕ್ಕೆ ಯಾಕೆ ಬರ್ಲಿಲ್ಲ? ನಿಮ್ಮ ಸಲುವಾಗಿ ಶಾವಿಗೆ ಪಾಯಸ, ಬದ್ನಿಕಾಯಿ ಪಲ್ಯ ಜೊತೆಗೆ ಉಪ್ಪಿಟ್ಟು ಮಾಡಿಸಿಟ್ಟಿದ್ದೆ. ಅದು ಹಳಸ್ತೈತಿ ಬಾ ಅಂತೇಳಿ ಮೂರು ದಿವ್ಸಕ್ಕೆ ಒಂದ್ಸಲ ಬಿಸಿ ಮಾಡ್ಕೊಂಡು ನಾ ತಿಂದಿದ್ದೆ.
ನೀನ ತಿಂದು ಸುಖವಾಗಿದೆ ಅಟ್ಟ ಸಾಕು. ಆ ಮಂಗ್ಯನ ಮಗ ಗಂಗೆ ಕೊಟ್ಟು ಯಾವ ಮಗ ಮದುವೆ ಮಾಡ್ತೀನಿ ನಿನಗ?
ನೀನೇ ಹೌದು.
ನಾ ಹೇಳಿದ್ನೆ
ಏನಂದ್ರಿ ನೀವು? ಕೃಷ್ಣ ಕನಸಿನಲ್ಲಿ ಬರುತ್ತಾನೆ ಅಂತ ಹೇಳಿದ್ರಿ. ಆದ್ರೆ ಕೃಷ್ಣ ಕನಸಿನಲ್ಲಿ ಬರ್ಲಿಲ್ಲ, ಡೈರೆಕ್ಟ್ ಆಗಿ ಬಂದ್ಬಿಟ್ಟ. ನಾನು ಗಂಗುನ ಹತ್ತೊಂಬತ್ತನೇ ಅವತಾರ, ನಿನ್ನ ಮಗಳನ್ನು ಗಂಗುಗೆ ಕೊಟ್ಟು ಮದುವೆ ಮಾಡುವಂತ ಅದಕ್ಕಾಗಿ ಕೊಟ್ಟು ಮದುವೆ ಮಾಡಿಬಿಟ್ಟೆ.
ಕೃಷ್ಣಗೆಲ್ಲ ಹತ್ತೊಂಬತ್ತು ಅವತಾರ ಇರೋ ಹತ್ತು ಅವತಾರ ಅವನಿಗೆ.
ಅದು ದ್ವಾಪರ ಯುಗದಲ್ಲಿ, ಕಲಿಯುಗದಲ್ಲಿ ಒಂಬತ್ತು ಅವತಾರ ಜಾಸ್ತಿ ಮಾಡ್ಯಾರಂತ.
ಇದು ಹಾ, ಹಾಗಾದ್ರೆ ಅವ್ರಿಬ್ರು ಸರಿ ನಿನಗೆ ಮೋಸ ಮಾಡ್ಯಾರ.
ಅಂದ್ರೆ
ಅವಾಗ ಗಂಗೆನ ಕೃಷ್ಣನ ವೇಷ ಹಾಕೊಂಬಂದು ಇನ್ನು ಸಲ ಸುಳ್ಳು ಹೇಳಿ ನನ್ನ ಮಗಳು ಮದುವೆ ಮಾಡ್ಕೊಳ್ಳೋ ಗೊತ್ತನದ ನನಗ.
ಹೌದಾ? ಅಲ್ಲರಿ, ನನ್ನಂತವಳಿಗೆ ಮೋಸ ಮಾಡೋದಕ್ಕೆ ಅವ್ರ ಮನ್ಸಾದ್ರೂ ಹೇಗೆ ಬರುತ್ತೀರಿ?
ಮೋಸ ಅವಳು ಹೆಂಗಾರ ಬೇಕಾದ್ರೆ ಮಾಡತ್ತಾರ, ಆದ್ರೂ ನೀನ್ ಹಿಂಗ ನನ್ನ ಮನಸ್ಸು ಹೊಡಿತ ನನಗೆ ಗೊತ್ತಿದ್ದಿಲ್ಲ.
ಇಲ್ಲ ಬಾವ,
ನನಗೆ ಮೋಸ ಮಾಡಿದ್ರೆ ಮನಸ್ಸಾದ್ರೆ ಹೆಂಗ್ ಬತ್ತ, ಹೆಂಗ್ ಬಂತು?
ಇಲ್ಲ ಬಾವ.
ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದ್ಯಾದ ಕೆಲ್ತಿ, ಈಗ ನನ್ನ ಮರೆತ ಕುಂತಿ. ತಪ್ಪೈತಿ ಬಾಳ ತಂತಿ, ಗೆಳೆತನ ಯಾಕ ಮರೆತು ಹೊಂಟಿ.
ಬಾವ ಹಿಡಿಸಿದೆಲ್ಲೋ ಲಾಡಿ, ಪ್ರೀತಿಯ ತಂದಿಯಲ್ಲೋ.
ಬಾವ, ನನಗೋಸ್ಕರ ನೀವೇನು ತಿನ್ಲಾರ್ದ ಕುಡಿಲಾರ್ದ ಬಾಳ ದಿವಸ ಆಗೈತಲ್ಲ.
ಮೂರ್ ತಿಂಗಳ ತಮಗ ಕಿಡ್ನಾಪ್ ಮಾಡಿ ಇಟ್ಬಿಟ್ಟಿದ್ದ.
ಹೌದಾ?
ನಾಯಿಗೆ ಹೋಗೋದು ಬಿಸ್ಕಿಟ್ ಹೋಗಿದ್ದ, ಅದ ತಿಂದು ಬದುಕಿನಿ. ಹೊಟ್ಟೆ ಬಾಳ ಹಸ್ದು, ತಿನ್ನಕ್ಕೆ ಏನ್ರ ತೊಗೊಂಬ ಹೋಗು.
ತಡಿ ಬಾಬಾ, ನಿಮಗೋಸ್ಕರ ಹ- ಹ- ಹಾಲನ್ನೇ ತರುತ್ತೇನೆ.
ಜಲ್ದಿ ತೊಗೊಂಬ, ಹೊಟ್ಟೆ ಬಾಳ ಹಸ್ತದ ನನಗ. ಯಾಕಂದ್ರೆ ಬರ ಬರ ತೊಂದೇನು?
ಅದ ಹಾಲ ಇವಂಗ ಬೇಕು.
ತಗೊಳ್ಳಿ.
ಹೂವ.